ನಿಮ್ಮ ದೇಹ ಯಾವುದನ್ನೇ ಒಂದು ಹೀರ್ಕೋಬೇಕು ಅಂದ್ರೆ ದೇಹದ ಒಳಗಡೆ ಆಕಾಶ ಖಾಲಿ ಸ್ಪೇಸ್ ಇರ್ಬೇಕು. ಇವಾಗ ಒಂದ್ ಕಪ್ ತುಂಬಾ ಕಾಫಿ ಇದೆ ಅಂದ್ರೆ ಅದಕ್ಕೆ ಮತ್ತೆ ಉಯ್ಯಕ್ಕಾಗತ್ತಾ? ಊದ್ರಗ್ನಾಗ ಅದು ಇಟ್ಕೊಳತ್ತಾ? ಇಲ್ಲ. ಕಪ್ಪು ಖಾಲಿ ಇದ್ರೆ ಮಾತ್ರ ಕಾಫಿ ಟೀ ಹಾಕಿದ್ರೆ ಅದ್ರೊಳಗೆ ತುಂಬುತ್ತೆ. ಅದೇ ತರ ನಿಮ್ಮ ದೇಹದಲ್ಲಿ ಆಕಾಶ ತತ್ವ ಇದ್ರೆ ಮಾತ್ರ ನಿಮ್ ದೇಹ ಏನೇ ಕೊಟ್ರು ಹೀರ್ಕೊಳುತ್ತೆ. ಅದು ಆಹಾರ ಇರ್ಬೋದು, ವರ್ಡ್ಸ್ ಇರ್ಬೋದು. ಇವಾಗ ನಾನು ಹೇಳಿರೋ ಪಾಠ ನಿಮ್ ತಲೆಯಲ್ಲಿ ಹೀರ್ಕೋಬೇಕು ಅಂತಂದ್ರೆ ಏನ್ ಬೇಕಲ್ಲಿ? ಮೆಮೊರಿ ಇದ್ರೆ ಹೀರ್ಕೊಳಲ್ಲ, ತಲೆ ಖಾಲಿ ಇರ್ಬೇಕು. ನಿಮ್ಮ ಹತ್ರ ಮೆಮೊರಿ ಇದ್ರೆ ನಿಮ್ಗೆ ಹೆಂಗ್ ಅನ್ಸುತ್ತೆ ಗೊತ್ತಾ? ಇವನೇನ್ ಹೇಳ್ತಾನೆ, ಅದ್ ಯಾವ್ದು ವರ್ಕ್ ಆಗ್ತತೆ, ರಿಸೀವೇ ಮಾಡ್ಕೊಳಲ್ಲ ನೀವು. ಅದ ಒಂದ್ ಮಾತೈತಲ್ಲ, ಅತಿ ಬುದ್ಧಿವಂತರಿಗೆ ಹೇಳ್ಬೋದಂತೆ, ಪೂರಾ ದಡ್ರಿಗೆ ಹೇಳ್ಬೋದಂತೆ, ಅರ್ಧಂಬರ್ಧ ತಿಳ್ಕೊಂಡವ್ರಿಗೆ ಹೇಳಕ್ಕಾಗಲ್ಲ. ಅತಿ ಬುದ್ಧಿವಂತರು ಏನ್ ಮಾಡ್ತಾರೆ, ಏನಾರು ಒಂದು ಹೇಳ್ತಾರೆ ಅಂತಂದ್ರೆ ಅದನ್ನ ಏನ್ ಮಾಡ್ತಾರೆ, ತಲೆ ಖಾಲಿ ಮಾಡ್ಕೊಂಡು ರಿಸೀವ್ ಮಾಡ್ಕೋತಾರೆ. ಪೂರ್ತಿ ಅಮಾಯಕರು ಹೆಂಗಂದ್ರೆ ತಲೆ ಯಾವಾಗ್ಲೂ ಖಾಲಿ ಇರ್ತೈತಿ, ಏನ್ ಹೇಳಿದ್ರು ರಿಸೀವ್ ಮಾಡ್ಕೋತಾರೆ. ಈ ಅರ್ಧಂಬರ್ಧ ಫುಲ್ ಇರೋರು ಹೆಸಿಟೇಟ್ ಇರುತ್ತೆ, ರೆಸಿಸ್ಟೆನ್ಸ್ ಇರುತ್ತೆ. ಯಾಕೆ ರಿಸೀವ್ ಮಾಡ್ಕೊಳಕ್ ಆಗಲ್ಲ ಅವ್ರಿಗೆ. ತಲೆ ಖಾಲಿ ಇದ್ರೆ ಮಾತ್ರ ನೀವು ರಿಸೀವ್ ಮಾಡ್ಕೊಳಕ್ ಆಗೋದು. ಇದು ಪಾಠ ಕೇಳಿಸ್ಕೊಳೋದು ಒಂದೇ ಅಲ್ಲ, ಪ್ರತಿದಿನ ನಮ್ಮ ಒಂದು ಕೌಟುಂಬಿಕ ಜೀವನದಲ್ಲಿ ನಾವು ಫಿಕ್ಸ್ ಆಗ್ಬಿಟ್ಟಿರ್ತೀವಿ, ಇವಳು ಹಿಂಗೆ, ಇವ್ನ್ ಹಿಂಗೆ, ಅವ್ನ್ ಚೇಂಜ್ ಆದ್ರೂ ನಾವ್ ನಂಬಲ್ಲ, ಅಕ್ಸೆಪ್ಟ್ ಮಾಡ್ಕೊಳಲ್ಲ. ಯಾಕೆ ಹೇಳಿ? ತಲೆ ಖಾಲಿ ಇಲ್ಲ ನಮ್ದು. ನೀವ್ ಹೇಳಿದ್ದನ್ನ ಇನ್ನೊಬ್ರು ಯಾರೇ ಅಕ್ಸೆಪ್ಟ್ ಮಾಡ್ಕೋಬೇಕು, ಇನ್ನೊಬ್ರು ಹೇಳಿದ್ದನ್ನ ನೀವು ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತಂದ್ರೆ ನಿಮ್ಗೆ ಆಕಾಶ ತತ್ವ ಬೇಕು.